ನಮಸ್ತೆ ರೈತ ಮಿತ್ರರೇ. ಸೊ ಇವತ್ತಿನ ವಿಚಾರದಲ್ಲಿ ಬಂದು ಒಂದು ಮಾಹಿತಿ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಎಲ್ಲರೂ ಹೇಳ್ದಂಗೆ ಪ್ರಾಣಿಗಳೆ ಗುಣದಲ್ಲಿ ಮೇಲು, ಮಾನವನ ಅದಕ್ಕಿಂತ ಕೀಳು ಅಂತ ಏನು ಹೇಳ್ತಾರೆ, ಈ ಪದ ಅನ್ವಯಿಸುತ್ತೆ ಸ್ನೇಹಿತರೆ. ಯಾಕೆ ವಿಚಾರ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ನೋಡ್ತಿರ್ಬೋದು, ಸರಿ ಸುಮಾರು ಒಂದು ಐದು ಅಡಿ ಆರು ಅಡಿ ಅಷ್ಟು ಬೆಳೆದಿರುವಂಥ ಟೊಮೊಟೊ ಬೆಳೆ ಈಗ ಆ ರೈತರಿಗೆ ಕಟಾವುಗಳು ಸ್ಟಾರ್ಟ್ ಆಗಿ ಒಂದು ಸ್ವಲ್ಪ ಕೆಲವೊಂದು ದಿನಗಳಾಗಿರ್ತದೆ. ಇಲ್ಲಿ ನೋಡಿ, ಸುಮಾರು ನನ್ನ ಹೈಟ್ ಇದೆ, ಆರು ಅಡಿ ಅಷ್ಟಿದೆ ಸ್ನೇಹಿತರೆ. ಇಲ್ಲಿ ನೋಡಿ, ನನ್ನ ಕೈಯೇ ಈ ಥರ ಅನಿಸ್ಬೇಕು, ಆ ಥರ ಇದೆ. ಈ ಥರ ಒಂದು ಬೆಳೆನ ಮಾಡಿ ನೇನು ಕಟಾವು ಸ್ಟಾರ್ಟ್ ಮಾಡಿ ಒಂದು ಕೆಲವೊಂದು ದಿನಗಳಾಗಿರ್ತದೆ. ಸೊ ಜನಗಳು ಯಾವ ರೀತಿ ಮನಸ್ಸು ಮನಸ್ಥಿತಿ ಇದೆ ಅಂತ ಹೇಳಿದ್ರೆ, ಹೇಳದ್ನಲ್ಲ, ಒಂದು ಪ್ರಾಣಿಗಳಿಗೆ ನಾವೇನಾದ್ರೂ ಒಂದು ಸ್ವಲ್ಪ ಒಂದು ಎರಡು ಟೈಮ್ ಊಟ ಹಾಕಿದ್ರೆ ಅದು ನಮ್ಮ ಮೇಲೆ ವಿಶ್ವಾಸ ಹತ್ರ ತೋರಿಸ್ತದೆ. ಜನಗಳು ಈ ರೀತಿ ವಿಶ್ವಾಸ ತೋರಿಸೋದಿಲ್ಲ. ಅದಕ್ಕೊಂದು ನಿದರ್ಶನ ಬಂದು ಸೊ ಕೆಲವೊಬ್ರು ಅನುಭವಿಸಿರ್ತೀರ, ಆ ವಿಧ ವಿಧವಾಗಿ ಮಾಡ್ತಾರೆ. ಅಂದ್ರೆ ಯಾವ ರೀತಿ ಅಂತ ಹೇಳಿದ್ರೆ, ಒಂದು ಡ್ರಮ್ಮಲ್ಲಿ ನೀರು ಇಟ್ಟಿದ್ರೆ ಅದರಲ್ಲಿ ಕಳೆ ಔಷಧಿ ಬೆರೆಸುವಂತ ವಿಚಾರಗಳಾಗ್ಲಿ, ನಾವು ಕಟ್ಟಿರೋಂಥ ಸ್ಟ್ರಕ್ಚರ್ಗಳನ್ನ ಕಟ್ ಮಾಡೋದಾಗ್ಲಿ, ಈ ತರದೆಲ್ಲ ತೊಂದರೆಗಳು ಜಾಸ್ತಿ ಮಾಡ್ತಾರೆ. ಸೊ ಅಂಥದ್ದೇ ಒಂದು ವಿಚಾರ ಇವತ್ತು ಇಲ್ಲಿ ಮಾಡಿರ್ತಾರೆ ಸ್ನೇಹಿತರೆ. ಇಲ್ಲಿ ನೀವು ಗಮನಿಸ್ಬೋದು, ಇಷ್ಟು ನೀಟಾಗಿ ಕಟ್ಟಿರುವಂತ ಬ್ಲಾಕ್ ವೈರ್ಗಳೇನಿದೆ, ಸೊ ಇದನ್ನ ಬಂದು ಯಾವುದೇ ಕಾರಣಕ್ಕೂ ನಾವು ಈ ಸಪೋರ್ಟಿಂಗ್ ಆಗಿ ಹಾಕಿರೋದನ್ನ ಆಲ್ಮೋಸ್ಟ್ ಇಲ್ಲಿ ನೋಡ್ತಿರ್ಬೋದು. ಇದ್ರ ಥಿಕ್ನೆಸ್ ಆಗ್ಲಿ, ಇದ್ರ ಕ್ವಾಲಿಟಿ ಆಗ್ಲಿ, ಇದು ಬಂದು ಏಕಾಏಕಿ ಎಲ್ಲಾ ಲೈನು ಕಟ್ಟಾಗುತ್ತೆ ಅನ್ನೋದು ಯಾರಾದ್ರೂ ನಂಬಕ್ಕಾಗುತ್ತಾ? ಸೊ ಆಗೋದಿಲ್ಲ. ಅದೇ ರೀತಿ ಅದೇ ವಿಚಾರದಲ್ಲಿ ಇವಾಗ ಯಾವುದೇ ರೀತಿಯಾದ ಮಳೆ ಇಲ್ಲ, ಗಾಳಿ ಇಲ್ಲ, ಇಂಥ ಟೈಮಲ್ಲಿ ಬಂದು ಒಂದು ತೋಟ ಅಂದರೆ ಅಂದ್ರೆ ಕ್ಲೀನಾಗಿ ಮಾಡಿರೋಂಥ ಒಂದು ತೋಟ ಬಿದ್ದೋಗಿದೆ ಅಂತ ಹೇಳಿದ್ರೆ ರೈತರು ಎಷ್ಟು ಅದರಿಂದ ನೋವು ಪಡ್ತಾ ಇರ್ಬೋದು ಅಂತ ಇಲ್ಲಿ ಗಮನಿಸ್ಬೋದು ಸ್ನೇಹಿತರೆ. ಇಲ್ಲಿ ನೋಡಿ, ಒಂದೇ ಒಂದು ರಾತ್ರಿ ರೈತರು ಇಲ್ದಿರ ಇರೋವಾಗ ನೋಡ್ಕೊಂಡು ಈ ರೀತಿ ಒಂದು ಕೃತ್ಯವನ್ನ ಮಾಡಿರ್ತಾರೆ. ಇದು ಆಕ್ಚುಲಿ ನಾವು ಮಳೆ ಗಾಳಿಗೆ ಬಿದ್ದಿದೆ ಅಂತ ಹೇಳಿದ್ರೆ ಏನೋ ಒಂದು ಯೋಚನೆ ಮಾಡ್ಬೋದು. ಇವಾಗ ಯಾವ್ದು ಮಳೆ ಇಲ್ಲ, ಗಾಳಿ ಇಲ್ಲ, ಎಲ್ಲ ಎಲ್ಲ ಸುತ್ತಂಚು ನೀಟಾಗಿ ಕಟ್ಟಿರುವಂತ ಒಂದು ತೋಟ ಈ ರೀತಿ ಬೀಳ್ಬೇಕು ಅಂತ ಹೇಳಿದ್ರೆ, ಸೊ ಇದಕ್ಕೆ ನಾವು ಏನಂತ ಹೇಳ್ಬೇಕು ನೀವೇ ಹೇಳಿ ಕಾಮೆಂಟ್ ಅಲ್ಲಿ. ಸೊ ನಿಮ್ಮ ಅಭಿಪ್ರಾಯನ ತಿಳಿಸಿ ಬೇಕಾದ್ರೆ. ಇಲ್ಲಿ ನೋಡಿ, ಆ ಕಡೆ ನೋಡ್ತಿರ್ಬೋದು, ಇಲ್ಲೊಂದು ಅರ್ಧ ತೋಟದಷ್ಟು ನೀಟಾಗಿದೆ. ಸೊ ಅರ್ಧ ತೋಟ ಮಾತ್ರ ಬಿದ್ದೋಗಿದೆ. ಇಲ್ಲಿ ಕಟ್ ಮಾಡಿರೋದು ನೀವು ವೈರುಗಳನ್ನ ಗಮನಿಸೋದಾದ್ರೆ ಇಲ್ಲಿ ನೋಡಿ, ಯಾವುದೇ ವೈರ್ ಆದ್ರೂ ಆಗ್ಲಿ ಅದು ತೂಕಕ್ಕೆ ಎಳ್ಕೊಂಡಾಗ ಏನಾದ್ರೂ ನಿಮ್ಗೆ ಈ ರೀತಿ ಕಟ್ ಆಗುತ್ತಾ ನೋಡಿ. ಒಬ್ಬರು ಯಾವ್ದೋ ಕುಡುಗೋಲು ಏನೋ ಎತ್ಕೊಂಡು ಕಟ್ ಮಾಡಿದ್ದಾರೆ, ಇನ್ನೊಬ್ರು ಯಾರೋ ಕಟಿಂಗ್ ಪ್ಲೇಯರ್ ಅಲ್ಲಿ ನೀಟಾಗಿ ಕಟ್ ಮಾಡ್ಕೊಳ್ತಾ ಹೋಗಿರ್ತಾರೆ. ಇಲ್ಲಿ ನೋಡ್ತಿರ್ಬೋದು, ಇದು ಬಂದು ಒಂದು ಕಟಿಂಗ್ ಪ್ಲೇಯರ್ ಅಲ್ಲಿ ಕಟ್ ಮಾಡಿರೋಂತ ಒಂದು ಉದಾಹರಣೆ ಆದ್ರೆ, ಇಲ್ಲಿ ನೋಡಿ, ಇದು ಬಂದು ಒಂದು ಕುಡುಗೋಲಲ್ಲಿ ಅಥವಾ ಯಾವ್ದೋ ಒಂದು ಚಾಕುದಲ್ಲಿ ಎಳೆದಿರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಈ ರೀತಿ ಒಂದು ಮನಸ್ಥಿತಿ ಇರುವಂತ ಅವರು ಜನಗಳ ಮಧ್ಯೆ ರೈತರು ಕಷ್ಟಪಟ್ಟು ಬೆಳೆದಿರೋನ ಈ ರೀತಿ ಬಲಿ ಕೊಟ್ಬಿಟ್ರೆ ಅವರು ಯಾವ ರೀತಿ ಉದ್ಧಾರ ಆಗೋಕೆ ಸಾಧ್ಯ? ಸೊ ಸ್ನೇಹಿತರೆ, ಇಲ್ಲಿ ನೋಡಿ, ಏನೋ ಗಿಡದಲ್ಲಿ ಏನೋ ಕಾಯಿಲ್ಲ ಇದಿಲ್ಲ ಅಂತ ಹೇಳಿದ್ರೆ ಅದೊಂಥರ, ಬರೀ ಗಿಡ ಬಿದ್ದೋಗ್ಬಿಟ್ಟಿದೆ ಅಂತ ಹೇಳಿದ್ರೆ ಒಪ್ಕೊಳ್ಳೋಣ. ಇಲ್ಲಿ ನೋಡ್ತಿರ್ಬೋದು ಯಾವ ರೀತಿ ಹಿಡಿದಿದೆ ಕಾಯಿ ಎಲ್ಲ ಅಂತ ಹೇಳ್ಬಿಟ್ಟು. ಇದನ್ನ ನೋಡಿದ್ರೆ ಹೊಟ್ಟೆ ಉರಿತಾ ಸ್ನೇಹಿತರೆ. ಇದನ್ನ ಎತ್ತಿ ನಿಲ್ಸಕ್ಕಾಗುತ್ತಾ? ಸುಮಾರು ಆರು ಅಡಿ, ಐದೂವರೆ ಅಡಿ, ಆರು ಅಡಿ ಮಾಡಿರೋಂಥ ಗಿಡನ ಇದನ್ನ ಎತ್ತಿ ನಿಲ್ಸಕ್ಕಾಗುತ್ತಾ? ಇದ್ರಲ್ಲಿ ಈಗ ಇದನ್ನ ಎತ್ತಕ್ ಹೋದ್ರೆ ಎಷ್ಟು ಕಾಯಿ ಉದುರ್ತದೆ ಮಂಜಣ್ಣ ನೋಡಿ, ಈ ತರ ಒಂದು ಇದಾಗಿದೆ, ನಿಮ್ಮ ಅಭಿಪ್ರಾಯನ ಒಂದು ಕೇಳೋಣ. ಇವಾಗ ಇದು ಏಕಾಏಕಿ ಬಿದ್ದೋಗಿರೋದು ಅಂತೀರಾ?
ಏಕಾಏಕಿ ಬಿದ್ದೋಗಿಲ್ಲ ಇದು.
ಹ್ಮ್.
ಯಾರ ಕಿಡಿಗೇಡಿಗಳು ಬೇಕಂತ ಅದನ್ನ ಕೊಯ್ದು ಎಲ್ಲ ಕಡ್ಡಿಗೆಲ್ಲ ಮುರಿದಾಕಿದ್ರೆ ಫಸಲು ತುಂಬಾ ಗಿಡ ತುಂಬಾ ಫಸಲಿದೆ.
ಹ್ಮ್. ಹ್ಮ್.
ಅದೇ ಇವ್ರ ಹೆಸರು ಚಂದ್ರಾಯಪ್ಪ ಅವ್ರು, ಇವರೇ ಮಾಡ್ತಾರೆ ತೋಟ ಇದು.
ಹ್ಮ್.
ಹೀಗಾಗಿ ಇದಕ್ ಮುಂಚೆ ಲಾಗೋಡ್ ಹಾಕಿ ಒಂದ್ ಬೆಳೆ ಅವ್ರಿಗೆ ಲಾಸ್ ಆಗಿ ಬಡ್ಡಿಗಳು ತಂದು ಮತ್ತೆ ಇದನ್ನ ಎರಡು ಎಕರೆ ಜಮೀನಿಗೆ ಹಾಕಿ ಈ ತರ ಒಳ್ಳೆ ನೋಡಿ ಯಾಕಂದ್ರೆ ನೋಡಿ ಒಳ್ಳೆ ಇದು ಕಟ್ಟಿ ಕಂಬಿಗೆಲ್ಲ ಕಟ್ಟಿ ಕ್ಲೀನ್ ಆಗಿದೆ.
ಹ್ಮ್. ಹ್ಮ್. ಹಾ. ಇವಾಗ ಎಲ್ಲ ತೋಟ ಪೂರ್ತಿ ಅದೇ ತರ ತಾನೇ ಮಾಡಿದ್ದಾರೆ ಅವರು.
ಆದ್ರೆ ಇವತ್ತು ತೋಟ ಪೂರ್ತಿ ಅದೇ- ಅದೇ ತರ ಮಾಡಿದ್ರೆ ಅವ್ರು ಸಾಲ ಮಾಡಿ ಈಗಲೂ ಬಡ್ಡಿ ಕಟ್ತಾ ಇದ್ದಾರೆ.
ಹ್ಮ್. ಹ್ಮ್.
ಅದಕ್ಕೆ ನಾವೇ ಒಂದ್ ಎರಡು ಲಕ್ಷ ಅವ್ರಿಗೆ ಎತ್ಕೊಂಡಿದ್ದೀವಿ ಬಡ್ಡಿಗೆ, ಬಡ್ಡಿ ಕಟ್ತಾ ಇದ್ದಾರೆ.
ಹ್ಮ್.
ಆದ್ರೆ ಈ ತರ ಮಾಡಕ್ಕಂತ ರೈತರಿಗೆ ಈ ತರ ಅನ್ಯಾಯ ಮಾಡೋದಕ್ಕಿಂತ ಯಾರಿಗೆ ಕಡ್ಡಿಗಳನ್ನ ಮುರಿದು ಬೇಕಂತ ಮುರಿದ್ರು ಅವ್ರ ವಂಶಗಳು ಹೋಗ್ಬಿಡ್ತದೆ.
ಹ್ಮ್. ಹ್ಮ್. ಹ್ಮ್.
ಆ ದೇವ್ರ ಮಾರಮ್ಮ ತಾಯಿ ನೋಡ್ಕೊಂತಾಳೆ.
ಹ್ಮ್.
ಯಾಕಂದ್ರೆ ಇವತ್ತು ರೈತನ ಕಷ್ಟ ಯಾರು ನೋಡಲ್ಲ.
ಹ್ಮ್.
ಇದನ್ನ ಈ ರಾಜಕೀಯ ವ್ಯಕ್ತಿಗಳು ಹೇಳ್ಬೇಕು, ನಾನು ಅಲ್ಲಿ ಅಷ್ಟು ಕೋಟಿ ಉಳಿಸಿದೀನಿ, ಇಷ್ಟು ಎಕರೆ ಉಳಿಸಿದೀನಿ ಅಂತ ರಾಜಕೀಯ ವ್ಯಕ್ತಿಗಳು ಹೇಳ್ತಾರಲ್ಲ, ಇಂಥ ರೈತರಿಗೆ ಅನ್ಯಾಯ ಆದಾಗ ದಯವಿಟ್ಟು ತಂದು ಬಂದು ನಾವೀಗೇನು ವಾಟ್ಸಪ್ ಅಲ್ಲಿ ಇದ್ರಲ್ಲಿ ಫೇಸ್ಬುಕ್ ಅಲ್ಲಿ ಹಾಕಿದ್ರೆ ಆ ರೈತರು ಯಾರಂತ ಹುಡುಕಿ ಆ ರೈತರಿಗೆ ಅವ್ರ ಕಷ್ಟಕ್ಕೆ ಒಂದ್ ಸ್ವಲ್ಪ ಸಹಾಯ ಮಾಡ್ಬೇಕಂತ ನಮ್ಮಲ್ಲಿ ಮನವಿ.
ಹ್ಮ್. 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 ಹ್ಮ್.
ಇದೇ ತರ ಯಾವ ರೈತರಿಗೂ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ರೈತರ ಕಷ್ಟ ತುಂಬಾ ಕಷ್ಟ ಇದೆ.
ಹ್ಮ್.
ಇವತ್ತು ಸಾಲ ಸೋಲ ಮಾಡಿ ಅವ್ರು ತಗೊಂಬಂದ್ ಹಾಕೊಂತ ಬೆಳೆಗಳಿಗೆ ಈ ತರ ಅನ್ಯಾಯ ಮಾಡ್ಬಿಟ್ರೆ ಇವರು ಸ್ವಂತ ಜಮೀನಲ್ಲ, ಇವರು ಲೀಸ್ಗೆ ಹಾಕೊಂಡ್ ಮಾಡ್ತಾರೆ ಜಮೀನು, ಸ್ವಂತ ಗುತ್ತಿಗೆ ಹಾಕೊಂಡು ಮಾಡ್ತಾರೆ ಜಮೀನು.
ಹ್ಮ್. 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 ಸೊ ಗುತ್ತಿಗೆಗೆ ಹಾಕೊಂಡು ಅವ್ರಿಗೊಂದಷ್ಟು ದುಡ್ಡು ಕಟ್ಟಿ ಬ- ಬಂಡವಾಳಗಳಾಕಿ ಇನ್ನೇನು ರೇಟ್ಗಳು ಚೆನ್ನಾಗಿರೋವಾಗ ಇನ್ನೇನ್ ಚೆನ್ನಾಗ್ ಹಾಕ್ತೀರ ಅನ್ನೋ ಟೈಮ್ಗೆ ಈ ರೀತಿಯಲ್ಲಿ ಮಾಡಿದ್ರೆ ಆ, ತುಂಬಾನೇ ಬೇಜಾರಾಗುತ್ತೆ ಸರ್.
ಬೇಜಾರೆಲ್ಲ ಕಣ್ಣಲ್ಲಿ ನೀರು ಬರ್ತದೆ, ಗಿಡ ತುಂಬಾ ಫಸಲೈತೆ.
ಹ್ಮ್. ಹ್ಮ್.
ಪಾಪ ಇಷ್ಟು ಕಷ್ಟ ಬಿದ್ದು ಮಾಡಿ ಅವ್ರ ರೈತರಿಗೆ ಒಂದು ಫಲ ಸಿಕ್ಕಿಲ್ಲ ಅಂದ್ರೆ ಪ್ರತಿದಿನ ಅವ್ನು ಬಡ್ಡಿ ಕಟ್ಕೊಂಡು ಮಕ್ಕಳು ಸಾಕೊಂಡು ಆತ್ನಿರೋದು ಮಕ್ಕಳು ಸಾಕ್ಬೇಕು, ಬಡ್ಡಿ ಕಟ್ಬೇಕಂದ್ರೆ ಯಾವ್ದಾನ ಒಂದು ಮಾಡ್ಬೋದು.
ಹ್ಮ್. ಹ್ಮ್.
ಬೇರೆ ಒಬ್ಬರು ಜಮೀನಲ್ಲಿ ಲೀಸ್ ಹಾಕೊಂಡು ಗುತ್ತಿಗೆ ಹಾಕೊಂಡು ಮಾಡ್ತಾ ಇರೋದು, ಅದ್ರಲ್ಲಿ ಈ ತರ ಮಾಡ್ಬಿಟ್ಟು ಹೋಗ್ಬಿಟ್ರೆ ಅವ್ರು ಏನಾಗ್ಬೇಕು, ಇನ್ನು ಅವ್ರು ಏನೋ ಹೆಚ್ಚು ಕಮ್ಮಿ ಮಾಡ್ಕೊಬೇಕು.
ಹ್ಮ್. ಹ್ಮ್. ಹ್ಮ್.
ದಯವಿಟ್ಟು ಇದನ್ನ ಯಾರನ್ನ ನೋಡಕ್ಕಂತ ಇಲ್ಲ ನಮ್ಮ ರೈತ ಸಂಘದ ಅಧ್ಯಕ್ಷರಾಗಿರ್ಬೋದು, ಇಲ್ಲ ನಮ್ಮ ಎಮ್ ಎಲ್ ಎ ಆಗಿರ್ಬೋದು, ಇಲ್ಲ ಎಮ್ ಎಲ್ ರಾಜಕೀಯ ವ್ಯಕ್ತಿಗಳು ಯಾರಾದ್ರು ನೋಡಕ್ ನೋಡಿ ಅವ್ರಿಗೇನೋ ರೈತರು ಅಂದವ್ರಿಗೆ ಅವ್ರಿಗೆ ಬಂದು ನೋಡ್ಬಿಟ್ಟು ಅವ್ರು ಸ್ವಲ್ಪ ಸಹಾಯ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಂತೀನಿ.
ಹ್ಮ್. ಸ್ನೇಹಿತರೆ ನೋಡಿದ್ರಲ್ವಾ, ರೈತರು ಬಂದು ಆಕ್ಚುಲಿ ಅವ್ರದ್ದು ಸ್ವಂತ ಜಮೀನು ಅಲ್ಲ ಸ್ನೇಹಿತರೆ, ಇದು ಬಂದು ಒಂದು ಗುತ್ತಿಗೆ ಆಧಾರದ ಮೇಲೆ ಒಂದು ಇಂತಿಷ್ಟು ಅಂತ ಜಮೀನ್ಗೆ ದುಡ್ಡು ಕೊಟ್ಟು ಒಂದು ಕೃಷಿಯನ್ನ ಮಾಡ್ತಾ ಇರ್ತಾರೆ. ಸೊ ಈಗ ಇದ್ರ ಹಿಂದೆ ಮಾಡಿರುವಂತ ಒಂದು ಟೊಮೆಟೊ ಬ್ಯಾಚಲ್ಲೂ ಅವ್ರಿಗೆ ಅಷ್ಟೊಂದು ಹೇಳ್ಕೊಳ್ಳ ಹೇಳ್ಕೊಳ್ಳುವಂತ ರೇಟುಗಳು ಸಿಕ್ಕಿರ್ಲಿಲ್ಲ. ಬೆಳೆ ಏನೋ ಚೆನ್ನಾಗಿ ಮಾಡಿದ್ರು, ರೇಟ್ ಸಿಗದಿರ ಅದರಲ್ಲಿ ದುಡ್ಡು ಆಗಿರ್ಲಿಲ್ಲ. ಸೊ ಅದನ್ನ ಹೊರತುಪಡಿಸಿ ನೆಕ್ಸ್ಟ್ ಬೀನ್ಸ್ ಅನ್ನ ಹಾಕ್ತಾರೆ. ಸೊ ಅದರಲ್ಲೂ ಒಂದ್ ಸ್ವಲ್ಪ ಮಳೆ ಅದು ಇದು ಬಿದ್ದು ಒಂದ್ ಸ್ವಲ್ಪ ತೊಂದರೆ ಆಗಿತ್ತು. ಈಗ ಇತ್ತೀಚಿನ ದಿನಗಳಲ್ಲಿ ಮಳೆ ವಾತಾವರಣ ಇನ್ನೊಂದು ಎಲ್ಲ ಇದ್ರೇನು ಇದು ನೀ ಗಿಡನ ನೀಟಾಗಿ ಮೇಂಟೈನ್ ಮಾಡಿ. ಸೊ ಇನ್ನೇನ್ ಪ್ರೈಸಸ್ ಎಲ್ಲ ಅಪ್ ಒಂದ್ ಸ್ವಲ್ಪ ಅಪ್ ಆಗಿರೋ ಟೈಮಲ್ಲಿ ಒಂದ್ ಸ್ವಲ್ಪ ಅಂದ್ರೆ ಕೊಯ್ಲು ಈಗ ಸ್ಟಾರ್ಟ್ ಮಾಡಿರ್ತಾರೆ ಒಂದ್ ಕೆಲವು ದಿನಗಳ ಹಿಂದೆ. ಸೊ ಇವಾಗ ಇನ್ನು ಫುಲ್ ಕಟಾವುಗಳು ಬರೋ ಟೈಮಲ್ಲಿ ಈ ರೀತಿ ಒಂದು ತೊಂದರೆ ಆಯ್ತು ಅಂತ ಹೇಳಿದ್ರೆ ರೈತನ ಮನಸ್ಥಿತಿ ಹೆಂಗಿರ್ತದೆ ನೀವೇ ಅರ್ಥ ಮಾಡ್ಕೊಳ್ಳಿ. ಸೊ ಇದನ್ನ ನಾವಿನ್ನ ಏನು ಹೇಳೋದಕ್ಕಾಗೋದಿಲ್ಲ, ಇನ್ನ ರೈತರ ಹತ್ರನೇ ಏನಾದ್ರು ಒಂದು ಇದು ಕೇಳಬೇಕಾಗಿತ್ತು. ಸರ್ ತಗೊಳ್ಳಿ.
ಈಗ ನ್- ನೀವು ಸರ್ ನಿನ್ನೆ ಇರ್ಲಿಲ್ವಾ? ಇವ- ಯಾವಾಗ್ಲೂ ಇಲ್ಲೇ ತೋಟಗಳ ಹತ್ರ ಇರ್ತೀರಲ್ವಾ ನೀವು, ನಿನ್ನೆ ಇರ್ಲಿಲ್ವಾ ಅಂತ?
ಸರ್, ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ಮೊನ್ನೆ ಶನಿವಾರ ನೈಟ್ ಹೋಗಿರೋದು.
ಹ್ಮ್. ಹಾ.
ನಾವು ಮತ್ತೆ ಮತ್ತೆ ನಿನ್ನೆ ಹನ್ನೊಂದು ಗಂಟೆಗೆ ಬಂದಿದ್ದು ನೈಟು.
ಹ್ಮ್.
ತಿರ್ಗಾ ಬೆಳಗ್ಗೆ ನಾನು ಐದುವರೆಗೆ ಡೈಲಿ ನಾನು ತೋಟಕ್ಕೆ ಬರ್ತೀನಿ.
ಹ್ಮ್.
ತೋಟಕ್ಕೆ ಬಂದವಾಗ ಬೆಳಗ್ಗೆ ನೋಡಿದ ತಕ್ಷಣನೇ ನನಗೆ ಆರ್ಟ್ ಇರೋ ಮಟ್ಟದಲ್ಲಿ ಕಾಣಿಸಿಲ್ಲ ನನಗೆ.
ಹ್ಮ್.
ಆ ರೇಂಜಲ್ಲಿ ನನ್ನ ಮನಸ್ಸಿಗೆ ಬೇಜಾರಾಗೋಯ್ತು.
ಹ್ಮ್.
ಆದರೆ ಇಲ್ಲಿ ನೋಡಿದೆ ವಾತಾವರಣ ಎಲ್ಲ ಚೆಕ್ ಮಾಡಿದೆ ನಾನು, ಯಾರಾದರೂ ಯಾವ ಥರ ಮಾಡಿರ್ತಾರೆ ಅಂತೇಳಿ.
ಹ್ಮ್. ಹ್ಮ್.
ಎಲ್ಲ ವೈರ್ ಕಟ್ ಮಾಡವ್ರೆ.
ಹ್ಮ್.
ವೈರ್ ಕಟ್ ಮಾಡಿ mess mess gate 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 ಹಾಕ್ತೀನಿ ನಾನು.
ಹ್ಮ್.
ಆ ಗೇಟ್ ಸಮೇತ ಕಿತ್ತಾಕಿದ್ದಾರೆ.
ಹ್ಮ್.
ಕಿತ್ತಾಕಿ ಈ ಥರ ಮಾಡಿದ್ದಾರೆ.
ಸೊ ಮೆಸ್ ಹರಿದ್ಬಿಟ್ಟು ಒಳಗಡೆ ಬಂದಂಗೂ ಇದಾರಲ್ವಾ ಅಲ್ಲಿ?
ಹಾಂ, ವೈರ್ ಸಮೇತ ಕಟ್ ಮಾಡಿ ಹಾಕಿದ್ದಾರೆ
ಹಾ. ಸೊ ಸ್ನೇಹಿತರೆ, ಈಗ ನೋಡಿ ಮೆಸ್ ಅನ್ನೋದು ನೀಟಾಗಿ ಅವ್ರು ಫೆನ್ಸಿಂಗ್ ತರ ಹಾಕ್ಬಿಟ್ಟಿರ್ತಾರೆ, ಸುತ್ತು ನೀವು ಗಮನಿಸ್ತಾ ಇರ್ಬೋದು. ಸೊ ಆ ಮೆಸ್ ಅನ್ನ ಸಹ ಹರಿದು ಮತ್ತೆ ಆ ಗೇಟ್ ಅನ್ನ ಓಪನ್ ಮಾಡಿ ಏನು ಬಂದು ಈ ರೀತಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ರೈತರು ಇದ್ ಮಾಡ್ತಿದ್ದಾರೆ. ಸರ್, ನಿಮಗೆ ಏನಾದ್ರು ಇಲ್ಲಿ ನಾನು ಯಾಕಂತ ಹೇಳಿದ್ರೆ ಸುತ್ತಮುತ್ತ ಬಂದು ಎಲ್ಲ ಅಗೆತನ ಇರ್ಬೇಕು, ಅಗೆ ತರ ಏನಾದ್ರು ಕಿತ್ತಾಟಗಳು ಗಿತ್ತಾಟಗಳು ಆ ತರ ಏನೋ ತೊಂದ್ರೆ ಇಲ್ವಲ್ಲ?
ಸರ್. ಏನು ತೊಂದರೆ ಸರ್, ಯಾರು ಯಾರಾದ್ರೂ ನಾವು ಆ ಥರ ಇಲ್ಲ.
ಹಾ. ಹ್ಮ್.
ಇದು ಯಾರ ಮನಸ್ಸಲ್ಲಿ ಯಾವ ಥರ ಮಾಡಿರ್ತಾರೆ ಅಂತ ನಾನು ಯಾವ ಮೇಲೆ ಯಾರ ಮೇಲೆ ಹೇಳೋಕ್ಕಾಗಲ್ಲ ಸರ್ ನಾವು.
ಹ್ಮ್ ಹ್ಮ್. ಸೊ ನಾವು ಗೊತ್ತಿಲ್ದಿರ ಇನ್ನೊಬ್ರ ಮೇಲೆ ಆ ಕಡಾಖಂಡಿತವಾಗಿ ಇಂಥವ್ರು ಅಂತ ಗೂಬೆ ಕುಳ್ಸಕ್ಕೂ ಆಗಲ್ಲ. ಸೊ ಮಾಡಿರೋ ಅಂತ ಏನಿರ್ತಾರೆ ಅವರು ದೇವ್ರ ದೇವ್ರು ಅವ್ರಿಗೆ ಅದ್ರ ತಕ್ಕದಾದ ಒಂದು ಇದನ್ನ ಕೊಡ್ಬೇಕಷ್ಟೇ. ಅದನ್ನ ಹೊರತುಪಡಿಸಿ ನಾವು ಗೊತ್ತಿಲ್ದಿರ ನಾವ್ ಯಾರನ್ನೂ ದೂಷಣೆ ಮಾಡಕ್ಕೂ ಆಗಲ್ಲ ಅಂತ ಪರಿಸ್ಥಿತಿಯಲ್ಲಿ ನಾವು ಇದೀರಿ ಅನ್ಕೊಳ್ಳಿ ಈಗ. ಸೊ ಸರ್, ಈಗ ಒಂದು ಈ ಬೆಳೆನ ಸೊ ಆದಷ್ಟುನು ಏನಾದ್ರೂ ಆದ್ರೆ ಒಂದ್ ಸ್ವಲ್ಪ ಎತ್ತಿ ನಿಲ್ಸೋ ಪ್ರಯತ್ನ ಅನ್ನೋದನ್ನ ಮಾಡಿ ನೋಡೋಣ.
ಸರ್, ಪ್ರಯತ್ನ ಮಾಡೇ ಮಾಡ್ತೀವಿ ಸರ್ ನಾವು
ಆ ಏನೋ ಇರೋ ಬರೋ ಕಾಯಿ ಆದ್ರೂ ಒಂದ್ ಸ್ವಲ್ಪ ಕೊಯ್ಕೊಂಡ್ಲಿ ಇವಾಗ ಇರೋ ಅಂತ ರೇಟ್ಗಳಲ್ಲಿ.
ಅಷ್ಟೇ. ಹ್ಞೂ,
ಈಗ ಇದನ್ನ ಇದೇ ರೀತಿ ಬಿಟ್ಬಿಟ್ರೆ ಇನ್ ಎರಡ್ ದಿನ ಬಿಟ್ರೆ ಎಲ್ಲ ನೆಲದಲ್ಲೇ ಬಿದ್ದೋಗಿ ಗಿಡ ಎಲ್ಲ ರೋಗ ಹತ್ತಿ ಹೋಗ್ಬಿಡ್ತದೆ.
ಏನೂ ಆಗಿಲ್ಲ ಸರ್, ಎಲ್ಲ ಹೊರ್ಟೋಗುತ್ತೆ.
ಸೊ ನನ್ ಕಡೆಯಿಂದ ಒಂದ್ ಸಜೆಷನ್, ಏನಾದ್ರೂ ಆಗೋ ತರ ಇದ್ರೆ ಒಂದ್ ಚೂರು ಆದಷ್ಟು ನಿಲ್ಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಸ್ನೇಹಿತ ಸ್ನೇಹಿತರೆ ನೋಡಿದ್ರಲ್ವಾ, ಈಗ ರೈತರು ಬಂದು ರೈತರ ಅಭಿಪ್ರಾಯನೂ ತಿಳ್ಕೊಂಡ್ರೆ ಅವರು ಪಾಪ ಉದ್ದೇಶಪೂರ್ವಕವಾಗಿ ಇಂಥವ್ರು ಅಂತವ್ರು ಅಂತ ಅವರು ಹೇಳ್ತಿಲ್ಲ.
ಸರ್, ಖಂಡಿತ ಸರ್ ನಿಲ್ಲಿಸ್ತೀನಿ.
ಸೊ ಇದ್ರಲ್ಲೇ ಗೊತ್ತಾಗುತ್ತಲ್ಲ. ಸೊ ಯಾರು ಇಲ್ಲೇನು ಯಾರನ್ನೂ ಎಗನೆಸ್ಟ್ ಆಗಿ ಇಟ್ಕೊಂಡಿರೋದಿಲ್ಲ. ಕೆಲವೊಂದು ಜನ ಇರ್ತಾರೆ, ತಾವು ಬೆಳಿಲಿಕ್ಕಾಗಿಲ್ಲ ಅಂತ ಹೇಳಿದ್ರೆ ಇನ್ನೊಬ್ಬನ ಬೆಳೆಯೋರ್ನ ಕಾಲು ಎಳೆಯೋದು ಕಾಲ ಇದು ಗೊತ್ತೇ ಇದೆ ಅಲ್ವಾ. ಸೊ ಈ ರೀತಿ ಒಂದು ತೊಂದರೆಗಳನ್ನ ಮಾಡೋದು ದಯವಿಟ್ಟು ನಿಲ್ಲಿಸ್ಬೇಕು ಪ್ರತಿಯೊಬ್ರು ಅಷ್ಟೇ. ಇವಾಗ ತಮ್ಮ ಮಕ್ಕಳು ಸಾಕದಂಗೆ ಸಾಕಿರೋ ಅಂತ ಒಂದು ಗಿಡಗಳು ಇನ್ನೇನು ಪ್ರತಿಫಲ ಕೊಡೋ ಟೈಮ್ಗೆ ಅದನ್ನ ಆ, ಇವಾಗ ನಮ್ಗೆ ಆಗ್ಲಿ ಒಂದು ಮಕ್ಳು ಇರ್ತಾರೆ, ಆ ಮಕ್ಕಳು ಇನ್ನೇನು ಎದುವೆ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗಿ ಒಂದು ಸ್ವಲ್ಪ ನಮ್ಮನ್ನ ಸಾಕ್ತಾರೆ ಅನ್ನೋ ಟೈಮ್ಗೆ ಅವ್ರಿಗೇನಾದ್ರು ತೊಂದರೆ ಆದ್ರೆ ಯಾವ ರೀತಿ ಅನ್ಸುತ್ತೆ ಒಂದು ತಂದೆ ತಾಯಿಗೆ, ಅದೇ ರೀತಿನೇ ಮಕ್ಕಳನ್ನ ಸಾಕ್ದಂಗೆ ಸಾಕಿರೋ ರೈತನಿಗೂ ಅದೇ ರೀತಿ ಮನ ಮನಸ್ಥಿತಿ ಇರ್ತದೆ. ಸೊ ಈ ತರ ಮ- ಯಾರು ದಯವಿಟ್ಟು ಮಾಡಬೇಡಿ ಅಂತ ಈ- ಕೇಳ್ಕೊಂಡು ನಿಮ್ಮನ್ನ ಸರ್ ನೀವು ಹೇಳ್ಬಿಡಿ ಸರ್, ರೈತರಿಗೆ ಈ ರೀತಿ ಯಾ ಯಾಕೆ ಮಾಡ್ಬೇಕು ಈ ರೀತಿ, ಆ ಇದನ್ನ ಮಾಡೋದ್ರಿಂದ ಏನ್ ಸಂತೋಷ ಆಗ್ಬಿಡ್ತದೆ, ನೀವು ನಿಮ್ಮ ಅನುಭವನ ಹೇಳ್ಬಿಡಿ. ಸೊ ಇಂದ ಮುಂದೆ ಯಾರು ಮಾಡ್ದಿರ ಇರ್ಲಿ ಅಂತ.
ದಯವಿಟ್ಟು ನನಗಾದಾಗೆ ನನ್ನ ನನಗೆ ಮಾಡ್ದಂಗೆ ಯಾರಿಗೂ ಮಾಡಕ್ಕೆ ಹೋಗಬೇಡಿ.
ಹ್ಮ್.
ಅವರು ಕಷ್ಟ ಬಿದ್ದು ರೈತರು ಬಂಡವಾಳ ಹಾಕಿ ಬೆಳೆ ಮಾಡಿರ್ತಾರೆ, ಮಕ್ಳು ಸಾಕ್ದಂಗೆ ಸಾಕಿರ್ತಾರೆ. ಒಂದೇ ಸಲ ಮಕ್ಳು ತಲೆನ ಕತ್ತರಿಸ್ದಂಗೆ ಕಡ್ದು ಕಡ್ದು ಈ ಥರ ಮಾಡಕ್ ಹೋಗ್ಬೇಡ್ರಿ, ಅದು ನೋಡ್ಕೊಳ್ರಿ.
ಹ್ಮ್. ಸೊ ಸ್ನೇಹಿತರೆ ನೋಡಿದ್ರಲ್ವಾ, ಸೊ ಇದೊಂದು ದಯವಿಟ್ಟು ಬಿಟ್ಬಿಡಿ. ಏನಾದ್ರು ನಿಮಗೆ ಆ ತರ ಏನಾದ್ರು ತೊಂದರೆಗಳಿತ್ತಂತ ಹೇಳಿದ್ರೆ ಎದುರುಗಡೆ ನಿಂತ್ಕೊಂಡು ಮಾತಾಡ್ಬಿಡಿ, ಎದುರುಗಡೆ ನಿಂತ್ಕೊಂಡು ಯುದ್ಧ ಮಾಡೋದ್ರ ತರ ಮಾಡ್ಬಿಡಿ.
ಹಾಂ.
ಬೇಕಾಗಿದ್ರೆ ಈ ರೀತಿ ಬೆನ್ನಿಗೆ ಚೂರಿ ಹಾಕುವಂತ ಕೆಲ್ಸಗಳನ್ನ ಯಾರು ಮಾಡ್ಬೇಡಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ಏನಾದ್ರು ಯಾರಿಗಾದ್ರೂ ಮನಸ್ಸು ಏನಾದ್ರು ಇದಾಗಿತ್ತು ಅಂತ ಹೇಳಿದ್ರೆ ಕ್ಷಮೆ ಇರ್ಲಿ. ಆ ರೈತರ ಕಷ್ಟನ ಇವತ್ತು ಒಂದು ವಿಡಿಯೋ ಮುಖಾಂತರ ನಿಮಗೆ ತೋರಿಸಿದೀನಿ. ಸೊ ಈ ರೀತಿ ಎಲ್ಲೂ ಆಗ್ಬಾರ್ದು, ಆಗ್ದಿರೋ ತರ ನೋಡ್ಕೊಳ್ಳಿ. ಧನ್ಯವಾದಗಳು.